ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆಯೇ ಇದು ವಿಡಿಯೋ ಬಂದುಬಿಟ್ಟು ಶನಿವಾರದ ಮಾರ್ನಿಂಗ್ ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ನನ್ನ ದಿನಚರಿ ಯಾವ ರೀತಿ ಇರುತ್ತೆ ಅನ್ನೋದಕ್ಕೋಸ್ಕರ ಇರುತ್ತೆ ಅಂತೇಳಿ ಬೆಳಗ್ಗೆ ವಾಕಿಂಗ್ ಎಲ್ಲ ಹೋಗಿ ಬಂದಿದ್ದ ನಂತರದಲ್ಲಿ ಹೊಸ್ತಿಲಿಗೆಲ್ಲ ಒರೆಸ್ಕೊಂಡು ಒಂದು ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಒಂದು ಹೂವನ್ನು ಇಟ್ಟಾಗ ತುಂಬಾ ಸುಂದರವಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಮನೆಗೆ ಕಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಮೊದಲಿಗೆ ನಾನು ಮಾಡುವಂಥ ಕೆಲಸ ಇದೇನೆ. ಆದರೆ ಇವತ್ತು ಹಾಕಿದಂಥ ರಂಗೋಲಿ ಸ್ನೇಹಿತರೆ, ಶನಿವಾರ ಹಾಕಿದಂಥ ರಂಗೋಲಿ, ಎರಡು ಎಳೆ ರಂಗೋಲಿ ಹಾಕಿದ್ದೀನಿ. ಎರಡು ಎಳೆಯಿಂದ ಎರಡು ಬೆರಳಲ್ಲಿ ಒಂದೇ ಸಲ ಹಾಕ್ತೀವಲ್ವ, ಆ ರೀತಿ ರಂಗೋಲಿ. ಮುಂಚೆ ಎಲ್ಲ ತುಂಬ ಹಾಕ್ತಾಯಿದ್ದೆ, ಇತ್ತೀಚೆಗೆ ಸ್ವಲ್ಪ ಹಾಕೋದೆಲ್ಲ ಬಿಟ್ಬಿಟ್ಟಿದೆ. ಹಾಕೋಣ ಈಗ ಹೇಗೆ ಬರುತ್ತೆ ಅಂತೇಳಿ ಹಾಕಿದ್ದೀನಿ. ನನಗೇನೋ ತುಂಬಾ ಇಷ್ಟ ಆಯಿತು. ನಿಮಗೆ ಯಾವ ರೀತಿ ಆಯ್ತು ಅನ್ನಿಸ್ತು ಅಂತ ಹೇಳಿ ಹೇಳಿ. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗ್ಲೂ ತಿಳಿಸಿ ನಿಮ್ಮ ಅಭಿಪ್ರಾಯನ. ಇತ್ತೀಚೆಗೆ ನಿಮ್ಮ ಜೊತೆ ಹೂವಿನ ಗಿಡದ ವಿಡಿಯೋಗಳೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದೆ ಅಂತಲೇ ಹೇಳ್ಬೋದು, ಶೇರ್ ಮಾಡ್ಕೊಳ್ಳುವಂಥದ್ದು. ಇವತ್ತು ತುಂಬಾ ಮುದ್ದಾಗಿ ಒಂದು ಗುಲಾಬಿ ಹೂವು ಅರಳಿತ್ತು ಸ್ನೇಹಿತರೆ. ಹಾಗಾಗಿ ನಮ್ಮ ಮನೆಯವರು ಹೇಳಿ, ನನ್ನ ಮಗ ಏನೋ ಹೇಳ್ದ, ಅಮ್ಮ ಇವತ್ತೆಲ್ಲ ಹೂವು ಹೆಚ್ಚಿಗೆ ಆಗಿದೆ ಅಂತ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಬರೋಣ ಅಂತೇಳಿ ಹೋಗಿ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ದಾಸವಾಳದ ಹೂಗಳೆಲ್ಲ ಕೆಳಗಡೆ ಈ ರೀತಿಯಾಗಿ ಇದಾಗಿರುತ್ತಲ್ವ, ಅವಕ್ಕೆಲ್ಲ ಹೇಳ್ತಾ ಇದ್ದೆ, ಯಾಕೆ ನೀವೆಲ್ಲ ವಿಡಿಯೋದಲ್ಲಿ ಬರೋದಿಲ್ವಾ, ಎಲ್ಲ ಕೆಳಗಡೆ ಮುಖ ಮಾಡ್ಕೊಂಡು ನಿಂತಿದ್ದೀರಲ್ಲ ಅಂತೇಳಿ ಹೀಗೆ ಒಂದು ಒಂದು ಮಾತಾಡಿಸ್ಕೊಳ್ತಾ ಹಾಗೆ ಹೂಗಳೆಲ್ಲ ಇದನ್ನು ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಅವೆಲ್ಲ ಈ ಕಡೆ ಆ ಕಡೆ ಆ ಕಡೆ ಒಂದು ಈ ಕಡೆ ಒಂದು ಈ ರೀತಿಯಾಗಿ ಎಲ್ಲ ಇತ್ತು. ನಂತರದಲ್ಲಿ ಪಾರಿಜಾತೆ ಹೂವು, ಪಾರಿಜಾತ ಸ್ನೇಹಿತರೆ, ಮಾತಾಡೋ ಟೈಮಿಗೆ ಒಂದೊಂದು ಸಲ ಫಾಸ್ಟ್ ಮಾತಾಡ್ತಾ ಇರ್ತೀನಲ್ವ, ಆವಾಗ ಒಂದೊಂದು ಸಲ ಹಾಗೆ ಇದಾಗ್ಬಿಡುತ್ತೆ. ನಂತರದಲ್ಲಿ ಇದು ನಮ್ಮ ನನ್ನ ನಾನು ಬೆಳೆಸಿದಂಥ ಮೊದಲನೇ ದಾಸವಾಳದ ಹೂವಿನ ಗಿಡ ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ತೊಗೊಂಡು ಬಂದಿದ್ದಂಥದ್ದು. ತುಂಬಾ ಚೆನ್ನಾಗಿ ಹೂಗಳು ಬಿಡ್ತಾಯಿತ್ತು. ಈಗ ಸ್ವಲ್ಪ ಗಿಡ ಎಲ್ಲ ದೊಡ್ಡದಾಗಿದೆ, ಅದಕ್ಕೆ ಬೇರೆಲ್ಲ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರ್ಬೋದೇನೋ, ಅದಕ್ಕೆ ಸ್ವಲ್ಪ ಬೇಗ ಹೂವುಗಳೆಲ್ಲ ಕಟ್ ಮಾಡಿದ್ವಿ ಅಂತಂದರೆ ಸ್ವಲ್ಪ ಬಿಡೋದನ್ನು ಇದು ಲೇಟ್ ಮಾಡ್ತಾ ಇರುತ್ತೆ, ತಡ ಮಾಡಿ ಹೂಗಳೆಲ್ಲ ಹಾಕ್ತಾ ಇರುತ್ತೆ. ಪರವಾಗಿಲ್ಲ ಸ್ನೇಹಿತರೆ. ಹಾಗೆಯೇ ಗುಲಾಬಿ ಹೂಗಳು, ಈ ಗುಲಾಬಿ ಹೂವು ಸ್ನೇಹಿತರೆ ಒಂದೇ ಒಂದು ಆಗಿತ್ತಲ್ವ, ಈ ರೀತಿಯಾಗಿ ಅದನ್ನು ತೆಕ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಸುಂದರವಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ. ಹಾಗೆಯೇ ಇದು ಬಂದುಬಿಟ್ಟು ಪರಿಮಳನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಬರ್ತಾ ಇರುತ್ತೆ. ನೆಕ್ಸ್ಟು ಹೂಗಳೆಲ್ಲ ಇಷ್ಟು ಸಿಕ್ಕಿತ್ತು ನೋಡಿ.
ಹೂಗಳೆಲ್ಲ ತೊಗೊಂಡು ಬಂದಿದ್ದ ತಕ್ಷಣವೇ ಎಲ್ಲ ಕಟ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಪೂಜೆ ಮಾಡ್ತಾಯಿದ್ರು ಒಂದು ಕಡೆ, ಹಾಗಾಗಿ ನಾನು ಒಂದು ಕಡೆ ಕುತ್ಕೊಂಡ್ಬಿಟ್ಟು ಹೂವನ್ನ ಕಟ್ಕೊಡ್ತಾ ಇದ್ದೀನಿ. ಹಾಗೆ ಅಷ್ಟರಲ್ಲಿ ಏನು ಮಾಡಿದ್ರು, ಹೂಗಳೆಲ್ಲ ತುಳಸಿ ಮಾಲೆ ಅದೆಲ್ಲ ಕೊಡು ಸವಿತಾ ಕಟ್ಟಿದ್ದಾಗಿದ್ರೆ ಅಂತ ಕೇಳಿದ್ರು. ಆಯಿತು ಅಂತೇಳಿ ಅದನ್ನೆಲ್ಲ ಕೊಡ್ತಾಯಿದ್ದೀನಿ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ಪಾರಿಜಾತ ಹೂಗಳು, ಮಲ್ಲೆ ಹೂವು ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು ಸ್ನೇಹಿತರೆ. ಅದು ನೋಡ್ಕೊಂಡು ನೋಡ್ಕೊಂಡು ನಿಧಾನ ಕಟ್ತಾಯಿದ್ದೀನಿ. ಹಾಗೆ ಒಂದೊಂದೇ ಹೂಗಳನ್ನು ಇಟ್ಟು ಕಟ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನಾವು ಎರಡೆರಡು ಇಟ್ಟು ಕಟ್ಬಿಟ್ವಿ ಅಂದರೆ ಸ್ವಲ್ಪ ಇಷ್ಟೇ ಇಷ್ಟ ಆಗ್ಬಿಡುತ್ತೆ, ಯಾವುದಕ್ಕೂ ಇದಾಗೋದಿಲ್ಲ. ಹಾಗಾಗಿ ಕಳಸಕ್ಕೆ ಹಾಗೆಯೇ ಫೋಟೋಕ್ಕೆ ಆಗಿತ್ತು. ತುಂಬಾ ಚೆನ್ನಾಗೂ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಮ್ಮ ಮನಸ್ಸಿಗೆ ನಾವು ಖುಷಿ ಕೊಡೋದು ಬಿಟ್ಟರೆ ಸಾಕು ಅಷ್ಟೇ. ಆ ಭಗವಂತನಿಗೊಂದು ಇದು ನಾವು ನೋಡಿದಾಗ್ಲೇ, ನಾವು ಖುಷಿ ಪಟ್ಟಾಗಲೇ ಖಂಡಿತವಾಗ್ಲೂ ಆ ಭಗವಂತನಿಗೆ ಇಷ್ಟ ಆಗಿದೆ ಅಂತೇಳಿ ನಮಗೆ ಅನ್ನಿಸ್ತಾ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ಬರೇ ಹೂವಿನ ಬಗ್ಗೆ ಹೇಳ್ತಾ ಇರ್ತೀರಾ ಯಾವಾಗಲೂ ಅಂತ ನಿಮ್ಗೆ ಅನ್ನಿಸ್ಬೋದು. ನನ್ನ ಹೂವಿನ ಗಿಡಗಳು ತೋರಿಸೋದ್ರಿಂದ, ನಾನು ಹೂವಿನ ಗಿಡದ ಬಗ್ಗೆ ಯಾವುದೇ ಒಂದು ವಿಚಾರದ ಬಗ್ಗೆ ಮಾತಾಡೋದ್ರಿಂದ ಖಂಡಿತವಾಗ್ಲೂ ಇದರಿಂದ ತುಂಬ ಒಂದಿಬ್ಬರು ಮೂರು ಜನ ಆದ್ರೂ ಖಂಡಿತವಾಗ್ಲೂ ಅದನ್ನು ಅವ್ರ ಮನ್ಸಿಗೆ ಪ್ರೇರಣೆ ಆಗಿದೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ ಹೇಳಬೇಕು ಅಂತಂದರೆ ನಮ್ಮ ತಂಗಿರೆ ಅಂತಲೇ ಹೇಳ್ಬೋದು. ಊರಲ್ಲಿ ಎಷ್ಟು ಅಕ್ಕ ನಾನು ಒಂದು ಗಿಡ ಹಾಕಿದ್ದೀನಕ್ಕ, ಅದರಲ್ಲೂ ಸ್ವಲ್ಪ ಮೊಗ್ಗು ಬರ್ತಾಯಿದೆ, ತುಂಬ ಚೆನ್ನಾಗಿದೆ ಅಕ್ಕ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅವಳು ಹೇಳ್ತಾ ಇದ್ದಾಗ ಎಷ್ಟು ಖುಷಿ ಅನ್ನಿಸ್ತಾ ಇರುತ್ತೆ ಅಂದರೆ ನಿಜವಾಗ್ಲೂ ನಮ್ಮ ಮನ್ಸಿಗೆ ತುಂಬ ಖುಷಿ ಅನಿಸುತ್ತೆ ಸ್ನೇಹಿತರೆ. ಯಾಕೆ ನೋಡೋದ, ನಾವು ಬೆ ನಮ್ಮ ಅಕ್ಕನೇ ಅಲ್ಲಿ ಸಿಟಿಯಲ್ಲಿದ್ದು ಬೆಳೆಸಿದೆ, ನಾವ್ಯಾಕೆ ಬೆಳೆಸ್ಬಾರ್ದು ಅನ್ನೋದು ಅವ್ರ ಮನ್ಸಲ್ಲಿ ಬಂದು ಅವ್ರು ಮಾಡ್ತಾ ಇದ್ದಾರಲ್ವ, ಅವಾಗ ತುಂಬಾ ಖುಷಿ ಅನಿಸುತ್ತೆ. ಹಾಗೆಯೇ ಮೊನ್ನೆ ಬ್ರಹ್ಮ ಕಮಲ ಎಲ್ಲ ತುಂಬಾ ಅರಳಿತ್ತು. ಅವತ್ತೂ ಅಷ್ಟೇ ಎಷ್ಟೊಂದು ಫೋಟೋಗಳು ಕಳಿಸಿದ್ದಾರೆ ಅಂದರೆ ಅಷ್ಟು ಫೋಟೋ ಕಳಿಸಿದ್ದಾರೆ. ನಾನು ಹೇಳಿದೆ ಫೋಟೋ ಎಲ್ಲ ಸ್ವಲ್ಪ ಇದು ಮಾಡಿಬಿಟ್ರೆ ವೀಡಿಯೋ ಕಳಿಸಿ ಅಂತೇಳಿ, ಅದನ್ನು ಕ್ಲಿಪ್ಪಿಂಗ್ಸ್ ಇದೆ ಸ್ನೇಹಿತರೆ, ಹಾಕ್ತೀನಿ ಖಂಡಿತವಾಗ್ಲೂ. ಇವಾಗ ಇತ್ತೀಚೆಗೆ ಏನಪ್ಪ ಅಂತಂದರೆ ನಾನು ಯೂಟ್ಯೂಬ್ ಇದನ್ನು ಮಾಡ್ತಾ ಇರೋದ್ರಿಂದ ಏನಾದರೂ ಒಂದಿರಲಿ, ಒಂದು ಪಟ್ಟಣಂಗೆ ಒಂದು ಫೋಟೋ ಆಯಿತು, ವಿಡಿಯೋ ಆಯಿತು ಕಳಿಸ್ತಾ ಇರ್ತಾರೆ. ನನಗೆ ಅವಾಗ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಅವರಿಗೂ ಎಷ್ಟು ಖುಷಿ ಅನಿಸುತ್ತಲ್ವ, ನಮ್ಮ ಗಿಡದ್ದು ಆಗಲಿ ಒಂದು ಏನಾದರೆ ಆಗಲಿ ಅದನ್ನು ಶೇರ್ ಮಾಡ್ಕೊಳ್ತಾರಲ್ವ, ನಾವು ಕಳಿಸ್ಬೇಕು ತೋರಿಸ್ಬೇಕು ಅನ್ನೋದು ಎಷ್ಟು ಅವರಿಗೂ ಒಂದು ಮನಸ್ಸಿಗೆ ಬರುತ್ತೆ ಅಂತ ಹೇಳಿ ತುಂಬ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ ಈ ಹೂವಿನ ಗಿಡ ನಮ್ಮ ಮನಸ್ಸಿಗೆ ಎಷ್ಟು ಖುಷಿ, ನೆಮ್ಮದಿ, ಸಂತೋಷ ಕೊಟ್ಟಿದೆ ಅಂದರೆ ನಿಜವಾಗ್ಲೂ ಸ್ನೇಹಿತರೆ ಅದು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹೂಗಳೆಲ್ಲ ಇಷ್ಟು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬಾ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಹೂಗಳೆಲ್ಲ ಕಟ್ಟಿ ರೆಡಿಯಾಗಿದ್ದ ನಂತರದಲ್ಲಿ ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಇದು ನಮ್ಮ ಮನೆಯಲ್ಲಿರುವಂಥ ಪುಟಾಣಿ ಮುದ್ದಾದ ಬಹುನಾಸಿ ಹಾಗೂ ಜಾಗಟೆ. ಶಂಕುನು ಪುಟ್ಟದಿದೆ, ದೊಡ್ಡದೆಲ್ಲ ಇಟ್ಕೊಂಡ್ಬಿಟ್ವಿ ಅಂದರೆ ಖಂಡಿತವಾಗ್ಲೂ ಶಂಕನಾದ ಮನೇಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಆದ್ರೆ ಅದನ್ನೆಲ್ಲ ಉಸಿರು ಕಟ್ಟಿ ಎಲ್ಲ ಊದಬೇಕಲ್ವ, ಹಾಗಾಗಿ ಸ್ವಲ್ಪ ಇದು ಅಂತೇಳಿ ನಾವು ಮತ್ತೆ ಇಲ್ಲಿ ಎಲ್ಲ ನಾವು ಆ ಕಡೆಯಿಂದ ಈ ಕಡೆಗೆ ಅದೆಲ್ಲ ಸುಮ್ಮನೆ ಇದು ಅಂತೇಳಿ ತೊಗೊಂಡಿಲ್ಲ. ನಂತರದಲ್ಲಿ ಪೂಜೆ ಎಲ್ಲ ಆಗಿತ್ತು. ಈಗ ಏನು ಜಾಗಟೆಯನ್ನು ಬಾರಿಸ್ತಾ ಇದ್ದಾರೆ ಸ್ನೇಹಿತರೆ. ಗೋವಿಂದ ನಾಮ ಸ್ಮರಣೆಯನ್ನು ಮಾಡ್ಕೊಳ್ತಾ ಭಗವಂತನಿಗೆ ನಿಜವಾಗ್ಲೂ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಪ್ರತಿ ಶನಿವಾರ ದಿನ ನಮ್ಮ ಮನೇಲಿ ಖಂಡಿತವಾಗ್ಲೂ ಅವರು ಡ್ಯೂಟಿಗೆ ಹೋಗೋದಕ್ಕಿಂತ ಮುಂಚೆ ಫಸ್ಟು ಎಷ್ಟೇ ಇದಾದ್ರೂ ಪೂಜೆ ಮಾಡಿ ನಂತರದಲ್ಲಿ ಡ್ಯೂಟಿಗೆ ಹೋಗುವಂಥದ್ದು. ಒಂದೊಂದು ಸಲ ಏನಪ್ಪ ಅಂದರೆ ಯಾವಾಗಾದರೂ ಒಂದು ಸಲ ಅಪರೂಪಕ್ಕೆ ಎಂದೋ ಒಂದು ಸಲ ಅಷ್ಟೇ ಸ್ನೇಹಿತರೆ, ಯಾವತ್ತೂ ಇದನ್ನು ಮಾಡೋದಿಲ್ಲ, ಅಪರೂಪದಲ್ಲಿ ಅಪರೂಪಕ್ಕೆ ಅನ್ಬೋದು. ಆವಾಗ ಮಾತ್ರ ಏನಾದರೂ ಸ್ವಲ್ಪ ಸಂಜೆ ಸಮಯದಲ್ಲಿ ಮಾಡ್ತಾರೆ, ಇಲ್ಲ ಅಂತಂದ್ರೆ ಮಾತ್ರ ಪ್ರತಿ ಪ್ರತಿ ವಾರ ಬೆಳಗ್ಗೆ ಟೈಮನ್ನೇ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಂತರದಲ್ಲಿ ನಾನೆಲ್ಲ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕಡೆ ಮಾಡ್ಕೊಳ್ತಾಯಿದ್ದೆ. ಮೇಲೆ ಮೇಲೆ ಇದು ಮಾಡೋದಿಲ್ಲ, ಯಾಕಂದ್ರೆ ಅವರು ನೆಮ್ಮದಿಯಾಗಿ ಪೂಜೆ ಮಾಡ್ತಾಯಿರ್ಬೇಕು. ಇಲ್ಲ ಅಂತಂದರೆ ಏನಾದರೂ ಇದು ಮಾಡ್ತಾಯಿರ್ತಾರೆ, ಸವಿತಾ ಇದನ್ನ ಹಿಂಗೆ ಮಾಡಿದೆ, ಅದನ್ನ ಹಿಂಗೆ ಮಾಡಿದೆ, ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಅವ್ರು ಏನು ಕೇಳ್ತಾರೆ ಅದನ್ನು ಕೊಟ್ಟು ನಂತರದಲ್ಲಿ ನಾನು ನಿಧಾನಕ್ಕೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಮಾಡುವಂಥದ್ದು. ಅದಕ್ಕೋಸ್ಕರ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಎಲ್ಲ ಇದನ್ನು ಮಾಡಿಕೊಂಡು ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇವು ಬಂದುಬಿಟ್ಟು ಹೆಸ್ರುಬೇಳೆ ಶಾವಿಗೆ ಹಾಕ್ಬಿಟ್ಟು ಪಾಯಸ ಮಾಡಿ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆನೂ ತುಂಬಾ ಶ್ರೇಷ್ಠವಾಗಿರುವಂಥ ಪ್ರಸಾದನೇ ಸ್ನೇಹಿತರೆ. ಹಾಗಾಗಿ ಅನ್ನ ಸಾಂಬಾರೆಲ್ಲ ಮಾಡಿದ್ರು ಮಾಡಬೇಕಿತ್ತು, ಸಮಯದ ಅಭಾವ ಇದ್ರದ್ರಿಂದ ಸ್ವಲ್ಪ ನಾನೇನು ಮಾಡಿದೆ, ಹೆಸ್ರುಬೇಳೆ ಹೆಸ್ರುಬೇಳೆ ಪಾಯಸನೇ ಶ್ರೇಷ್ಠ, ಕಡಲೆಬೇಳೆ ಪಾಯಸನೂ ತುಂಬಾ ಶ್ರೇಷ್ಠವಾಗಿದ್ದು. ನೆಕ್ಸ್ಟ್ ಇನ್ನೂ ಇದಾವಲ್ವ ವಾರಗಳು, ಅವಾಗ ಮಾಡಿದ್ರಾಗುತ್ತೆ ಅಂತೇಳಿ ಈ ಇದಕ್ಕೆ ಮೊದಲನೇ ವಾರಕ್ಕೆ ಸಿಂಪಲ್ಲಾಗಿ ಶಾವಿಗೆ ಹೆಸ್ರುಬೇಳೆ ಹಾಕ್ಬಿಟ್ಟು ಪಾಯಸ ಮಾಡಿದ್ದೀನಿ. ಹಾಗೆಯೇ ಪುಳಿಯೋಗರೆ ತುಂಬಾ ಚೆನ್ನಾಗೂ ಇತ್ತು ಅಂತಲೇ ಹೇಳ್ಬೋದು. ಸ್ವಲ್ಪನೇ ಮಾಡಿದ್ದೀನಿ, ಹೆಚ್ಚಿಗೆ ಏನು ಕ್ವಾಂಟಿಟಿಯಲ್ಲಿ ಮಾಡೋದಕ್ಕೆ ಹೋಗಲಿಲ್ಲ. ಶಾವಿಗೆ ಪಾಯಸ, ಹೆಸ್ರುಬೇಳೆ ಶಾವಿಗೆ ಪಾಯಸ ಒಂದು ಸಲ ರೆಸಿಪಿ ನಿಮ್ಗೆ ಅಲ್ಲೇ ತೋರಿಸಿದ್ದೀನಿ ಸ್ನೇಹಿತರೆ. ಹೆಸ್ರುಬೇಳೆ ಶಾವಿಗೆ ಪಾಯಸ ಬಂದುಬಿಟ್ಟು ಸಿಂಪಲಾಗಿ ಮಾಡ್ಬೋದು ಸ್ನೇಹಿತರೆ, ಅದಕ್ಕೇನು ಏನು ಹೆಚ್ಚಿಗೆ ಏನಿದಿಲ್ಲ. ಹೆಸ್ರುಬೇಳೆಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ಹಾಗೆ ಶಾವಿಗೆಯನ್ನು ಹುರ್ಕೊಳ್ಬೇಕು. ಹುರ್ಕೊಂಡಿರುವಂಥ ಹೆಸ್ರುಬೇಳೆಯನ್ನು ಒಂದು ಸಲ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿ ತೊಳೆದು ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ವಿ ಅಂದರೆ ಹೆಸ್ರುಬೇಳೆ ಬೆಂದೋಗಿರುತ್ತೆ. ನಂತರದಲ್ಲಿ ಅದನ್ನೊಂದು ಪಾತ್ರೆ ವಿಸಿಲೆಲ್ಲ ಹೋಗಿದಾದ್ಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಡು ಅದ್ರ ಜೊತೆಗೆ ಬೆಲ್ಲ, ನಾವು ಬೆಲ್ಲದ ಪಾಕ ಮಾಡ್ಕೊಳ್ಬೇಕು. ಮುಂಚೆನೇ ಒಂದು ಕಡೆ ಇಟ್ಕೊಂಡ್ರೆ ಇದು ಒಂದು ಕಡೆ ಆಗಿರುತ್ತೆ. ಆ ಬೆಲ್ಲದ ಪಾಕನ ಏನು ಸೋಸ್ಕೊಂಡು ನಂತರದಲ್ಲಿ ಅದು ಸ್ವಲ್ಪ ಕುದಿ ಬರ್ತಾ ಇರುತ್ತಲ್ವ, ಆ ಟೈಮಲ್ಲಿ ಶಾವಿಗೆಯನ್ನು ಸೇರಿಸ್ಬೇಕು. ಶಾವಿಗೆಯನ್ನು ಸೇರಿಸಿ ಸ್ವಲ್ಪ ಕುದಿ ಬರ್ತಾ ಇರುತ್ತೆ. ಅಷ್ಟರೊಳಗಡೆ ನಾವು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆಯೇ ಒಂದೆರಡು ಗೋಡಂಬಿ, ಸ್ವಲ್ಪ ಗಸಗಸೆ, ಒಂದು ಸ್ಪೂನಷ್ಟು ಗಸಗಸೆ, ಒಂದೆರಡು ಏಲಕ್ಕಿ ಇಷ್ಟನ್ನು ಸೇರಿಸ್ಬಿಟ್ಟು ನಾವು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಅದನ್ನು ಬೇಕಂದರೆ ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಗಟ್ಟಿಯಾಗುತ್ತೆ ಅನ್ನೋದಾದರೆ ನಾವು ಸೇರಿಸ್ಬಿಟ್ಟು ಹಾಕಬೇಕು. ಏನು ಶಾವಿಗೆ ಹೆಸ್ರುಬೇಳೆ ಹಾಕಿರ್ತೀವಲ್ಲ ಅದಕ್ಕೆ ಹಾಕಿ ಸೇರಿಸಿ ಇನ್ನೂ ಸ್ವಲ್ಪ ಕುದಿಸ್ಕೊಂಡು ನಂತರದಲ್ಲಿ ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಹುರಿದ್ಬಿಟ್ಟು ನಾವೊಂದು ಅದಕ್ಕೆ ಸೇರಿಸ್ಕೊಂಡ್ವಿ ಅಂದರೆ ರುಚಿಯಾಗಿರುವಂಥ ಪಾಯಸ ರೆಡಿಯಾಗುತ್ತೆ ಸ್ನೇಹಿತರೆ. ಪಾಯಸನೂ ನೋಡಿ ಈ ರೀತಿಯಾಗಿ ಬಂದಿತ್ತು. ಈ ಕಡೆ ತೆಳುವಾಗೂ ಇಲ್ಲ, ಈ ಕಡೆ ಗಟ್ಟಿಯಾಗೂ ಇಲ್ಲ, ಇಷ್ಟೇ ಅದಕ್ಕಿರಬೇಕು, ಚೆನ್ನಾಗಿರುತ್ತೆ. ಹಾಗೆಯೇ ನೆಕ್ಸ್ಟು ಇಲ್ಲಿ ಅನ್ನನೂ ನೋಡಿ ಈ ರೀತಿಯಾಗಿ ಉಡಿ ಉಡಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಪುಳಿಯೋಗರೆ ಚಿತ್ರಾನ್ನಕ್ಕೆ ಅಂದಾಗ ಈ ಇದೇ ರೀತಿಯಾಗಿರಬೇಕು. ನನ್ನ ಮಕ್ಕಳಿಗೆಲ್ಲ ಶೇಂಗಾ ಬೀಜ ಅಂತಂದರೆ ಸ್ವಲ್ಪ ಹೆಚ್ಚಿಗೆ ಇಷ್ಟಪಡ್ತಾ ಇರ್ತಾರೆ, ಹಾಗಾಗಿ ಒಗ್ಗರಣೆಯಲ್ಲಿ ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚಿಗೆನೇ ಹಾಕ್ಬಿಟ್ಟು ಒಗ್ಗರಣೆ ಮಾಡಿದ್ದೀನಿ ಸ್ನೇಹಿತರೆ.
ಅನ್ನನೂ ಸ್ವಲ್ಪ ಬಿಸಿಯಾಗಿತ್ತು. ಚಿತ್ರಾನ್ನಕ್ಕೆಲ್ಲ ಅನ್ನ ಕಲಸುವಾಗ ಸ್ವಲ್ಪ ಚಿತ್ರಾನ್ನ, ಪುಳಿಯೋಗರೆ ಇದು ಯಾವುದೇ ಆಗಲಿ ರೈಸ್ ಐಟಮ್ ಮಾಡೋ ಟೈಮಿಗೆ ಸ್ವಲ್ಪ ತಣ್ಣಗಾಗಿರಬೇಕು. ಆವಾಗ ಕಲಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಹಾಗೇ ಎಲ್ಲ ಮುದ್ದೆ ಮುದ್ದೆ ಥರ ಆಗುತ್ತೆ. ಆದರೆ ಉಡಿ ಉಡಿಯಾಗಿತ್ತಲ್ವ, ಹಾಗಾಗಿ ಆ ರೀತಿಯಾಗಿ ಏನಾಗಲಿಲ್ಲ. ಲೇಟ್ ಆಗಿಬಿಡುತ್ತೆ, ತಡವಾಗಿ ಮತ್ತು ಇಡೋದು ಬೇಡ, ಬೇಗನೆ ಇಟ್ಬಿಡೋಣ ನೈವೇದ್ಯಕ್ಕೆ ಅನ್ನೋದಕ್ಕೋಸ್ಕರ ನೈವೇದ್ಯಕ್ಕೆ ಇಡೋದಕ್ಕೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಳೆ ಎಲೆ ಬಾಳೆ ಎಲೆಯಲ್ಲಿ ನೈವೇದ್ಯಕ್ಕೆ ಇಟ್ಟಾಗ ತುಂಬಾ ಶ್ರೇಷ್ಠವಾಗಿದ್ದು ಹಾಗೆಯೇ ತುಂಬಾ ಖುಷಿ ಕೊಡುತ್ತೆ ಸ್ನೇಹಿತರೆ. ಆದರೆ ನಮಗೆಲ್ಲ ಇಲ್ಲಿ ಸಿಗೋದಿಲ್ಲ, ಅದಕ್ಕೋಸ್ಕರ ದೇವರಿಗೆ ಅಂತಲೇ ಮೀಸಲಾಗಿಟ್ಟಿರುವಂಥ ಇದು ಪಾತ್ರೆಗಳು ಏನಿರುತ್ತಲ್ವ, ತಟ್ಟೆ ಇದು ಪ್ಲೇಟ್ಗಳೆಲ್ಲ ಅದರಲ್ಲೇ ಇಟ್ಟಿದ್ದೀನಿ. ಹಾಗೆಯೇ ಮಗನ ಕಡೆಯಿಂದನೇ ನೈವೇದ್ಯಕ್ಕೆ ಇಡಿಸಿ ಅವನ ಕಡೆಯಿಂದ ಮತ್ತೊಂದು ಸಲ ಪೂಜೆ ಮಾಡಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ನಾವು ಮಕ್ಳುಗಳಿಗೆ ಇವಾಗಿನಿಂದನೇ ಕಲಿಸ್ಕೊಟ್ರೆ ಅವ್ರು ಕಲಿತಾರೆ, ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಅವರು ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟರೆ ಅವ್ರು ಹಾಗೇ ಇದನ್ನು ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದೂ ಅವರಿಗೆಲ್ಲದು ಕಲಿಬೇಕು ಅನ್ನೋದು ನನ್ನ ಇದು ಸ್ನೇಹಿತರೆ, ಒಳ್ಳೆಯದನ್ನು ಕಲಿಬೇಕು ಅವರು. ಹಾಗಾಗಿ ಈ ರೀತಿಯಾಗಿ ಇದನ್ನು ಮಾಡ್ಕೊಳ್ಳಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಇದನ್ನು ಮಾಡಬೇಕು. ನೈವೇದ್ಯಕ್ಕೆ ಇಟ್ಟಾಗ ಒಂದು ತುಳಸಿ ದಳ ನಾವು ಇಟ್ಟಾಗಲೇ ಅದು ಆ ಭಗವಂತನಿಗೆ ಒಂದು ಸಮರ್ಪಣೆ ಇಷ್ಟ ಆಗುವಂಥದ್ದು. ತುಳಸಿ ದಳ ಹಿಡ್ದಾದಲೇ ಯಾವುದು ನೈವೇದ್ಯನೂ ಅದು ನೈವೇದ್ಯ ಅನ್ನಿಸ್ಕೊಳ್ಳೋದಿಲ್ಲ. ಹಾಗಾಗಿ ತುಳಸಿ ದಳ ಇಟ್ಟು ಒಂದು ಪೂಜೆ ಎಲ್ಲ ಮಾಡಿ ನೈವೇದ್ಯಕ್ಕಿಟ್ಟು ಈ ರೀತಿಯಾಗಿ ನೀರನ್ನು ಮೂರು ಸಲ ಉದ್ಧರಣೆಯಿಂದ ನೀರನ್ನು ಬಿಡಬೇಕು. ನಮ್ಮ ಮುಂಚೆ ಎಲ್ಲ ನಮ್ಮ ಮನೆಯಲ್ಲಿ ಯಾವಾಗಲೂ ಪೂಜೆ ಮಾಡ್ಕೊಂಬರ್ತಾಯಿದ್ರಲ್ವ, ನಮ್ಮ ತಾತ ಎಲ್ಲ ಇದು ಮಾಡಿದಾಗ ನನಗೆ ಅಂದ್ಕೊಳ್ತಿದ್ದೆ ಸ್ನೇಹಿತರೆ, ಈ ರೀತಿಯಾಗಿ ನೀರನ್ನು ಯಾಕೆ ಬಿಡ್ತಾರೆ, ಏನಕ್ಕೆ ಬಿಡ್ತಾರೆ ಅಂಥೇಳಿ ನಾನು ಅಂದರೆ ಅದೇ ಫಾಲೋ ಮಾಡ್ಕೊಂಬರ್ತಾಯಿದ್ದೆ. ಆದರೆ ಅದ್ರದ್ದು ಅರ್ಥ ನನಗೆ ಗೊತ್ತಿರಲಿಲ್ಲ ಸ್ನೇಹಿತರೆ. ಇತ್ತೀಚೆಗೆ ನನಗೆಲ್ಲ ಸ್ವಲ್ಪ ಯೂಟ್ಯೂಬ್ ಇದಕ್ಕೆ ಬಂದಮೇಲೆ ಸ್ವಲ್ಪ ಯೂಟ್ಯೂಬ್ ಎಲ್ಲ ಇದನ್ನು ನೋಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಹೇಳ್ದಾಗ ನನಗೆ ಗೊತ್ತಾಯಿತು, ನಾವು ಪೂಜೆ ಎಲ್ಲ ಮಾಡಿದ ನಂತರದಲ್ಲಿ ಉದ್ಧರಣೆಯಲ್ಲಿ ನೀರನ್ನು ತಗೊಂಡು ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿದಾಗ ಆ ಪರಮಾತ್ಮನಿಗೆ ನಾವು ಅರ್ಪಿಸಿದಾಗೆ, ಅರ್ಪಣೆ ಆದಾಗೆ ಆ ಭಗವಂತನಿಗೆ ಒಂದು ಸೇರುತ್ತೆ ಅನ್ನೋದಕ್ಕೋಸ್ಕರ ಆ ರೀತಿಯಾಗಿ ಹೇಳ್ಬೇಕು ಅಂತ ಹೇಳಿ ಅಂದಾಗ ಆವಾಗಲಿಂದ ನನ್ನ ಮಕ್ಕಳಿಗೂ ಅದನ್ನೇ ಹೇಳ್ಕೊಡ್ತೀನಿ, ನಾನು ಹಾಗೇ ಫಾಲೋ ಮಾಡ್ತಿದ್ದೀನಿ. ಖಂಡಿತವಾಗ್ಲೂ ನೀವು ಅದೇ ರೀತಿಯಾಗಿ ಹೇಳಿ ಸ್ನೇಹಿತರೆ. ಇದ್ರ ಬಗ್ಗೆ ಬೇಕಾದರೆ ಇನ್ನೊಂದು ಸ್ವಲ್ಪ ಯಾವಾಗಾದರೂ ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ, ಯಾಕಂದರೆ ವಿಡಿಯೋನೂ ಇಷ್ಟೇ ಇದೆ, ಪುಟ್ಟದಾದ ವಿಡಿಯೋ ಸ್ನೇಹಿತರೆ. ಹಾಗೆಯೇ ಚಪಾತಿ ಪಲ್ಯ ಮಾಡಿದ್ದೆ ಬೆಳೆ ಬೆಳಗ್ಗೆ ಮಗನಿಗೆ. ಇಷ್ಟೆಲ್ಲ ಹಾಕ್ಕೊಂಡು ನಮ್ಮದು ಊಟನೂ ಆಯಿತು ಸ್ನೇಹಿತರೆ. ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ನಮಸ್ಕಾರ.